ಏನು ಪ್ರಾರ್ಥನೆ ಮಾಡ್ಕೊತೀವಿ ಆ ಪ್ರಾರ್ಥನೆ ಎಲ್ಲ ನೆರವೇರುತ್ತೆ. ವಿಶೇಷವಾಗಿ ಮದುವೆಗೆ ಒಂದು ಪ್ರಾರ್ಥನೆಯಲ್ಲಿ ಭಕ್ತಿ ಶ್ರದ್ಧೆಯಿಂದ 2 ನಿಮಿಷ ಕೂತ್ಕೊಂಡು ಪ್ರಾರ್ಥನೆ ಮಾಡಿಬಿಟ್ರೆ ದೇವ್ರು ನೆರವೇರಿಸ್ತಾರೆ. ಮದುವೆ ಆಗಿರಲ್ಲ, ತೊಂದರೆ ಆಗಿರುತ್ತೆ, ಕಷ್ಟ ಇರುತ್ತೆ, ಎಷ್ಟು ಗಂಡು ಹೆಣ್ಣು ನೋಡಿದ್ರು ಸಿಕ್ಕಿರಲ್ಲ, ಯಾವುದೋ ಒಂದು ಪ್ಲಾನ್ ಆಗಿಲ್ಲ, ಇನ್ನೊಂದಾಗಿಲ್ಲ, ಮತ್ತೊಂದಾಗಿಲ್ಲ, ಏನೇನೋ ಇರತ್ತಲ್ಲ ಸಮಸ್ಯೆಗಳು. ಆ ಸಮಸ್ಯೆ ಎಲ್ಲ ನಿವಾರಣೆ ಆಗಿ ಬೇಗ ಮನೆ ಆಯ್ತು, ಗೃಹಪ್ರವೇಶನ ಆಯ್ತು. ಆ ರೀತಿಯಾಗಿ ಕಂಕಣ ಕಟ್ಕೊಂಡು ಹೋಗ್ತಾರೆ, ಅವ್ರಿಗೆಲ್ಲ ಮದುವೆಗಳಾಗತ್ತೆ. ಅಮಾವಾಸ್ಯೆ ಒಂದು ಇದು ಬಿಟ್ಟು ಬೇರೆ ಎಲ್ಲ ಟೈಮಲ್ಲೂ ಕಟ್ತೀವಿ.
ಇವಾಗ ಕಂಕಣ ಕಟ್ಟಿದ್ಮೇಲೆ ಎಷ್ಟು ದಿನ ಇರಬೇಕು?
48 ದಿನ ಕಂಕಣ ಕೈಯಲ್ಲಿದ್ದಾಗ ಅದು ಪ್ರಾರ್ಥನೆ ಈಡೇರುತ್ತೆ. ಇವಾಗ ಗಂಡು ಬಂದಿದೆ, ಅದು ಮಾತುಕತೆ ಮಾಡಿ ಮತ್ತೆ ಎಲ್ಲ ಆದ್ಮೇಲೆ ಮದುವೆ ಆಗೋವರೆಗೂ ಹಾಗೆ ಇಟ್ಕೊಂಡಿರಪ್ಪ ಅಂತ ಹೇಳಿರ್ತೀವಿ. ಕಂಕಣ ನೋಡಿ, ಇವಾಗ ಇಲ್ಲಿ ಕಟ್ಟಿದೀವಲ್ವಾ, ಇದೇ ಕಂಕಣ. ಇದನ್ನ ದೇವ್ರಿಗೂ ಕಟ್ಟಿರ್ತೀವಿ. ಇವತ್ತೆಲ್ಲ ಬಿಚ್ಕೊಂಡು ಹೋಗ್ಬಿಟ್ರು, ಎಲ್ಲಾರು ಕೊಟ್ಬಿಟ್ವಿ. ಏನು ಪ್ರಾರ್ಥನೆ ಮಾಡ್ಕೊಂತೀವಿ ಆ ಪ್ರಾರ್ಥನೆ ಎಲ್ಲ ನೆರವೇರುತ್ತೆ.
ಗುರುಗಳೇ ನಮಸ್ಕಾರ.
ನಮಸ್ಕಾರ
ಗುರುಗಳೇ. ನಾವು ಹೋದ್ ಸತಿ ಬಂದು ನಿಮ್ಮ ಹತ್ರ ನಾವು ಒಂದ್ ಸ್ವಲ್ಪ ಡೀಟೇಲ್ಸ್ ತಗೊಂಡ್ವಿ ವೈಕುಂಠ ಏಕಾದಶಿ ದಿನ. ಅದೇ ದಿನ ಇನ್ನೊಂದು ಕೇಳಿದ್ವಿ ನಾವು, ಸಂತಾನ ಭಾಗ್ಯ ಆಗ್ಲಿ ಕಲ್ಯಾಣ ಭಾಗ್ಯ ಅದು. ಸೊ ಅದಕ್ಕೋಸ್ಕರ ನಮ್ಮ ಪ್ರೇಕ್ಷಕರು ತುಂಬಾ ಜನ ಕೇಳ್ತಾ ಇದ್ದಾರೆ, ಲೊಕೇಶನ್ ಏನ್ ಬರುತ್ತೆ, ಅದ್ರದ್ದು ಏನೇನೆಲ್ಲ ಮಾಡ್ಬೇಕು, ನಾವು ದೇವಸ್ಥಾನಕ್ಕೆ ಬರ್ಬೇಕು, ಏನ್ ಮಾಡಿಸ್ಬೇಕು ಅದಕ್ಕೆ ಅಂತ. ಅದಕ್ಕೋಸ್ಕರ ಪ್ರೇಕ್ಷಕರಿಗೆ ನೀವು ತಿಳಿಸ್ಕೊಡಿ ಕಲ್ಯಾಣ ಭಾಗ್ಯ ಬಗ್ಗೆ ಏನೇನ್ ಮಾಡ್ಬೇಕು, ಮದ್ವೆ ಆಗಿಲ್ದಿರೋರು ಹೆಂಗ್ ಬರ್ಬೇಕು, ಯಾವ ದಿನ ಬರ್ಬೇಕು ಅನ್ನೋದನ್ನ ತಿಳಿಸ್ಕೊಡಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಮಾಧವಿ ಕ್ಷೇತ್ರ ನಿವಾಸ ಲೋಲೌ ಶ್ರೀಮದ್ ವಸಂತಾಖ್ಯ ಪುರೇ ವಸಂತೌ ಶ್ರೀಭೂಮಿ ಮುಖ್ಯಾವರನಾಳಿಕೇಡ್ಯೌ ಶ್ರೀಮಾಧವಸ್ಯ ಚರಣೌ ಶರಣಂ ಪ್ರಪದ್ಯೆ. ಇದು ನಮ್ಮ ದೇವರ ಧ್ಯಾನ ಶ್ಲೋಕ, ವಸಂತ ವಲ್ಲಭರಾಯ ಸ್ವಾಮಿಯ ಧ್ಯಾನ ಶ್ಲೋಕ. ಇದ್ರ ಮುಖಾಂತರ ಪ್ರೇಕ್ಷಕರಿಗೆಲ್ಲ ಧನ್ಯವಾದ ಹೇಳ್ತೀನಿ, ಒಂದು ಸ್ವಾಗತ ಹೇಳ್ತೀನಿ. ಈ ಒಂದು ನಮ್ಮ ದೇವಸ್ಥಾನದ ಇತಿಹಾಸನ ನೋಡಿರೋರಿಗೆಲ್ಲ ತುಂಬ ಧನ್ಯವಾದಗಳು, ಒಳ್ಳೆಯದಾಗಲಿ. ಈ ಒಂದು ಕ್ಷೇತ್ರದಲ್ಲಿ ಮಾಂಡವ್ಯ ಮಹರ್ಷಿಗಳು ಪ್ರತಿಷ್ಠಾಪನೆ ಮಾಡಿ ಶ್ರೀದೇವಿ ಭೂದೇವಿ ಮುಖಾಂತರ ನೀಲಾದೇವಿ ಮೂರು ಅಮ್ಮನವ್ರ ಸುಮಾತ ಮುಖಾಂತರ ಶ್ರೀನಿವಾಸ ದೇವರು ಇಲ್ಲಿ ಒಂದು ಸ್ಥಳ ನೆಲೆಸಿದ್ದಾರೆ. ಆ ಒಂದು 5 ತೀರ್ಥದಲ್ಲಿ ಸ್ನಾನ ಮಾಡಿ ಮೊನ್ನೆ ಹೇಳ್ದಾಗೆ ಪ್ರತಿಯೊಂದು ನಿಮಗೆ ಕತೆ ಗೊತ್ತಿರೋದೆ. ಈ ಒಂದು 5 ತೀರ್ಥಗಳಲ್ಲಿ ವಸಂತ ಸ್ನಾನ ಮಾಡಿ ಇಲ್ಲಿ ಬಂದು ನೆಲೆಸಿದ್ದಾರೆ ಅಂತ ಗೊತ್ತಾಯಿತು. ಅದಾದ ನಂತರ ಪ್ರತಿನಿತ್ಯವೂ ಕಲ್ಯಾಣೋತ್ಸವ ಆಗುತ್ತೆ. ಈ ಒಂದು ಕಲ್ಯಾಣೋತ್ಸವದಲ್ಲಿ ಏನಕ್ಕೆ ಅಂದರೆ ಭಕ್ತಾದಿಗಳು ಕಾಮ್ಯೋತ್ಸವ ಇದು ಎಲ್ಲ ಪ್ರಾರ್ಥನೆ ಮೇರೆಗೆ ನಮ್ಮ ಕಾಮನೆ ಏನೇನಿರುತ್ತೆ ಮನಸ್ಸಲ್ಲಿ, ಮನೆ ಕಟ್ಟಬೇಕಂತ ಇರ್ತೀವಿ, ಯಾವಾಗಲೋ ಬಂದು ಪ್ರಾರ್ಥನೆ ಮಾಡ್ಕೊಂಡು ಹೋಗಿರ್ತೀವಿ, ದೇವರೇ ನನಗೊಂದು ಮನೆ ಕಟ್ಟಕ್ಕೆ ಶುರು ಮಾಡಿದ್ದೀನಿ, ಬೇಗ ಆಗಬೇಕು, ಬೇಗ ಮುಗಿಬೇಕು, ಏನೋ ತೊಂದರೆಗಳಿದೆ ಎಲ್ಲ ನಿವಾರಣೆ ಮಾಡಿ ಮನೆ ಕಟ್ಟೋ ಥರ ಅನುಗ್ರಹಿಸಪ್ಪ. ಅವ್ರಿಗೆ ಯಾವುದೋ ರೀತಿಯಾಗಿ ಬೇಗ ಆಗೋಗುತ್ತೆ, ಏನೋ ತೊಂದರೆ ಇರುತ್ತೆ ಅದು ನಿವಾರಣೆ ಅವರೊಂದು ಪ್ರಾರ್ಥನೆಗೋಸ್ಕರ. ಒಂದು ಮಂತ್ರ ಹೇಳ್ಬೇಕಾದಿಲ್ಲ, ತಂತ್ರ ಮಾಡಬೇಕಾಗಿಲ್ಲ, ಏನೂ ಇಲ್ಲ. ಒಂದು ಪ್ರಾರ್ಥನೆಯಲ್ಲಿ ಭಕ್ತಿ ಶ್ರದ್ಧೆಯಿಂದ 2 ನಿಮಿಷ ಕೂತ್ಕೊಂಡು ಪ್ರಾರ್ಥನೆ ಮಾಡಿಬಿಟ್ರೆ ದೇವ್ರು ನೆರವೇರಿಸ್ತಾನೆ. ಆ ಯಾವುದೋ ಒಂದು ಮದುವೆ ಆಗಬೇಕಾಗಿರುತ್ತೆ, ಮನೇಲಿ ಏನೋ ತೊಂದರೆ ಇರುತ್ತೆ, ಅದಕ್ಕೆಲ್ಲ ಆ ಪ್ರಾರ್ಥನೆಗಳಿಂದ ಎಲ್ಲ ಪರಿಹಾರ ಆಗುತ್ತೆ. ಆ ಒಂದು ಪ್ರಾರ್ಥನೆ, ಓ ನನಗೆ ಅಂದ್ಕೊಂಡೆಪ್ಪ ದೇವಸ್ಥಾನದಲ್ಲಿ ಬೇಗ ನಿವಾರಣೆ ಆಯಿತು, ಏನೋ ತೊಂದರೆ ಇತ್ತು, ಯಾವುದೋ ಒಂದು ಪ್ಲ್ಯಾನ್ ಆಗಿಲ್ಲ, ಇನ್ನೊಂದಾಗಿಲ್ಲ, ಮತ್ತೊಂದಾಗಿಲ್ಲ, ಏನೇನೋ ಇರುತ್ತಲ್ಲ ಸಮಸ್ಯೆಗಳು, ಆ ಸಮಸ್ಯೆ ಎಲ್ಲ ನಿವಾರಣೆ ಆಗಿ ಬೇಗ ಮನೆ ಆಯಿತು, ಗೃಹಪ್ರವೇಶನ ಆಯಿತು, ಆ ದೇವ್ರಿಗೊಂದು ಸೇವೆ ಮಾಡಿಬಿಡೋಣ ಅಂತೇಳಿ ಬರ್ತಾರೆ, ಕಲ್ಯಾಣೋತ್ಸವ ಮಾಡ್ತಾರೆ. ಆ ಕಂಕಣ ಕಟ್ಕೊಂಡು ಹೋಗಿರ್ತಾರೆ. ಮದುವೆ ಆಗಿರಲ್ಲ, ತೊಂದರೆ ಆಗಿರುತ್ತೆ, ಕಷ್ಟ ಇರುತ್ತೆ, ಎಷ್ಟು ಗಂಡು ಹೆಣ್ಣು ನೋಡಿದ್ರು ಸಿಕ್ಕಿರಲ್ಲ, ಏನೋ ಕಂಕಣ ಕಟ್ಕೊಂಡೆ ಬೇಗ ಆಗೋಯ್ತು, ನೋಡು ದೇವರು ಒಳ್ಳೆ ಅನುಗ್ರಹಿಸ್ದ ಅಂತ ಹೇಳಿ ಇಲ್ಲಿ ಬರ್ತಾರೆ. ಆ ಒಂದು ಕಲ್ಯಾಣೋತ್ಸವದಲ್ಲಿ ಕಂಕಣ ಕಟ್ಕೊತಾರೆ. ಆ ಒಂದು ಕಂಕಣ ನೋಡಿ ಇವಾಗ ಇಲ್ಲಿ ಕಟ್ಟಿದ್ದೀವಲ್ವ, ಇದೇ ಕಂಕಣ, ಇದನ್ನು ದೇವ್ರಿಗೂ ಕಟ್ಟಿರ್ತೀವಿ. ಇವತ್ತೆಲ್ಲ ಬಿಚ್ಕೊಂಡು ಹೋಗ್ಬಿಟ್ರು, ಎಲ್ಲರಿಗೂ ಕೊಟ್ಬಿಟ್ವಿ. ಅಮ್ಮನವ್ರದ್ದು ಯಾವುದೂ ಧನುರ್ಮಾಸ ಆದ್ರಿಂದ ಡಿಮ್ಯಾಂಡ್ ಕಮ್ಮಿ ಇದೆ. ಅದು 5 ಕಂಕಣ ಹೋಯ್ತು ಇವತ್ತು. 5 ಜನ ಕಂಕಣ ಕಟ್ಕೊಂಡು ಹೋಗಿದ್ದಾರೆ. ಆ ರೀತಿಯಾಗಿ ಕಂಕಣ ಕಟ್ಕೊಂಡು ಹೋಗ್ತಾರೆ, ಅವ್ರಿಗೆಲ್ಲ ಮದುವೆಗಳಾಗತ್ತೆ. ಏನು ಪ್ರಾರ್ಥನೆ ಮಾಡ್ಕೊತೀವಿ ಆ ಪ್ರಾರ್ಥನೆ ಎಲ್ಲ ನೆರವೇರುತ್ತೆ. ವಿಶೇಷವಾಗಿ ಮದುವೆಗೆ, ಮದುವೆ ಗಂಡು ಹೆಣ್ಣಿಗೋಸ್ಕರ ಕಂಕಣ ಭಾಗ್ಯ ಬರೋದಕ್ಕೋಸ್ಕರ ಕೈಗೆ ಬಲಗೈಗೆ ಕಟ್ತೀವಿ. ಹೆಣ್ಮಕ್ಳಿಗೆ ಎಡಗೈ ಕಟ್ಟಬೇಕು ಅಂತ ಇದೆ, ಆದರೆ 48 ದಿನ ಕೈಯಲ್ಲಿ ಇಟ್ಕೋಬೇಕಲ್ಲ, ಅದಕ್ಕೋಸ್ಕರ ಬಲಗೈ ಕಟ್ತೀವಿ. ಅದೊಂದೇ ಉದ್ದೇಶ.
ಇದು ಯಾವ ದಿನ ಕಟ್ತೀರಾ ಗುರುಗಳೇ? ಇದನ್ನ ಕಂಕಣನ ಯಾವ ದಿನ ಕಟ್ತೀರಾ?
ಪ್ರತಿನಿತ್ಯವೂ ಕಲ್ಯಾಣೋತ್ಸವ ಇದ್ದಾಗೆಲ್ಲ ಕಟ್ತೀವಿ. ವಿಶೇಷವಾಗಿ ಏನಂದರೆ ಅಮಾವಾಸ್ಯೆ, ಅಷ್ಟಮಿ ಈ ಪರ್ವಕಾಲದಲ್ಲಿ ಕಟ್ಕೊಳ್ಳಲ್ಲ. ಯಾಕಂದರೆ ಒಂದು ಶುಭ ಕಾರ್ಯ ಪೌರ್ಣಮಿಲಿ ಕಟ್ಬೋದು, ಒಳ್ಳೆಯದು ಪೌರ್ಣಮಿಲಿ. ಅಮಾವಾಸ್ಯೆಯಲ್ಲಿ ಪಿತೃ ಕಾರ್ಯಗಳೆಲ್ಲ ಇರೋದ್ರಿಂದ ಒಂದು ಅಮಾವಾಸ್ಯೆ ದಿನ ಬೇರೆ ರೀತಿ ಶಾಂತಿಗಳು, ಇವಾಗ ಒಂದು ಬೇರೆ ಶಾಂತಿ ಆಗಬೇಕು, ನವಗ್ರಹ ಶಾಂತಿ, ಆ ಥರ ಶಾಂತಿಗಳು ಮಾಡ್ಬೋದು. ಇದೊಂದು ಶುಭ ಕಾರ್ಯಕ್ಕೆ ಅಮಾವಾಸ್ಯೆ ಒಂದು ಇದು ಬಿಟ್ಟು ಬೇರೆ ಎಲ್ಲ ಟೈಮಲ್ಲೂ ಕಟ್ತೀವಿ. ಇದಕ್ಕಿಂತ ಟೈಮು ಅಂತ ಏನೂ ಇಲ್ಲ, ಸಾಯಂಕಾಲನೂ ಕಟ್ತೀವಿ. ಆದರೆ ಇಲ್ಲಿ ಕಂಕಣ ಇದ್ದಾಗ ಸಾಯಂಕಾಲ ಕಟ್ತೀವಿ, ಇಲ್ಲ ಅಂದರೆ ಬೆಳಗ್ಗೆನೇ ಕಲ್ಯಾಣೋತ್ಸವ ಆಗಿ ಕಟ್ಕೊಂಡು ಹೊರ್ಟೋಗಿರ್ತಾರೆ.
ದಿನನಿತ್ಯ ಕಲ್ಯಾಣೋತ್ಸವ ನಡೆಯುತ್ತಾ?
ಪ್ರತಿನಿತ್ಯವೂ ಇರುತ್ತೆ, ಸೇವಾಕರ್ತಗಳು ಇರ್ತಾರೆ.
ದಿನನಿತ್ಯ.
ಪ್ರತಿನಿತ್ಯವೂ ದೇವಸ್ಥಾನದ ವತಿಯಿಂದ ಅಲ್ಲ, ಸೇವಾಕರ್ತಗಳು ಬಂದು ಮಾಡಿಸ್ತಾ ಇರ್ತಾರೆ.
ಇವಾಗ ಕಂಕಣ ಕಟ್ಟಿದ್ಮೇಲೆ ಎಷ್ಟು ದಿನ ಇರಬೇಕು ಅವರು?
ಆ ಕಂಕಣನ ಇವತ್ತು ಕಟ್ಟದ ದಿನದಿಂದ 48 ದಿನ ಕೈಯಲ್ಲೇ ಇರಬೇಕು ಕಂಕಣ. 48 ದಿನ ಇಟ್ಕೊಂಡು ಒಂದಿನ ಕಟ್ಟಿಕೊಂಡಿದ್ದ ದಿನ 11 ಪ್ರದಕ್ಷಿಣೆ ಮಾಡಬೇಕು ದೇವಸ್ಥಾನನ. ಧ್ವಜಸ್ತಂಭ ಸಮೇತವಾಗಿ ಪ್ರದಕ್ಷಿಣೆ ಮಾಡಿದಾಗ 48 ದಿನ ಕಂಕಣ ಕೈಯಲ್ಲಿದ್ದಾಗ ಅದು ಪ್ರಾರ್ಥನೆ ಈಡೇರುತ್ತೆ.
ಗುರುಗಳು ಇವಾಗ ಕಲ್ಯಾಣ ಬಗ್ಗೆ ಅಂತ ಹೇಳಿದ್ರೆ ತುಂಬಾ ಜನಕ್ಕೆ ಅವರು 48 ದಿನ ಇರೋಕ್ಕಾಗಲ್ಲ ಅನ್ನೋರ್ಗೆ ಏನ್ ಹೇಳ್ತೀರಾ? ಆದ್ರೂ
ಕಂಕಣ ಕಟ್ಕೊಂಡೇ ಇರಬೇಕಮ್ಮ ನಲ್ವೇ.
ಅಂದ್ರೆ ಶುದ್ಧಿಗೆ ಎಲ್ಲ ಇರ್ಬೇಕು.
ಹಾಂ, ಏನು ತೊಂದರೆ ಇಲ್ಲ. ಇವಾಗ ಮಾಂಗಲ್ಯ ಹಾಕ್ಕೊಂತೀವಿ, ಜನ್ವಾರ ಹಾಕ್ಕೊಂತೀವಿ, ಇದಕ್ಕೆಲ್ಲ ಮೈಲ್ಗೆ ಬಂದರೆ ಮಾತ್ರ ನಾವು ತೆಗ್ದು ಹಾಕೋದು, ಚೇಂಜ್ ಮಾಡೋದು. ಮಾಂಗಲ್ಯ ಅಂತೂ ಮೈಲ್ಗೆ ಬಂದ್ರೂ ತೆಗಿಯಲ್ಲ ಅಲ್ವಾ?
ಹೌದು.
ಅದು ಆ ದಾರ ಗಿರ ಕಟ್ಟಾಯಿತು, ಇನ್ನೊಂದು ಆಯಿತು ಅಂದರೆ ಅವಾಗ ಕೂತ್ಕೊಂಡು ಬೇರೆ ದಾರ ಹಾಕ್ಕೊತಾರೆ. ಅದೇ ರೀತಿಯಾಗಿ ಕಂಕಣನೂ 48 ದಿನ ಕಂಪಲ್ಸರಿ. ಸೂತ್ಕ ಈ ಮಗು ಹುಟ್ಟಿದ್ರೆ ಪುರುಡು ಅಂತ ಎಲ್ಲ ಬರುತ್ತಲ್ಲ, ಆ ಥರ ಏನಾದರೂ ಅಂಟು ಮುಂಟು ಬಂದರೆ ಮಾತ್ರ ತೆಗೆಯೋದು.
ಹೌದು.
ಅದರ್ವೈಸ್ ಮಕ್ಕಳು, ಹೆಣ್ಮಕ್ಳಿಗೂ ಅಷ್ಟೇ, ಏನೂ ತೊಂದರೆ ಇಲ್ಲ. 48 ದಿನ ಇರಲೇಬೇಕು ಅಂತ ನಿಯಮ.
ಇವಾಗ 48 ದಿನ ಆದ್ಮೇಲೆ 49ನೇ ದಿನಕ್ಕೆ ಇಲ್ಲಿ ಬರ್ಬೇಕಾ? ದೇವಸ್ಥಾನಕ್ಕೆ ಬಂದು ಏನಾರ ಪೂಜೆ?
ಅಷ್ಟರೊಳಗೆ ಕೆಲವ್ರಿಗೆ 48 ದಿನದೊಳಗೆ ಫಿಕ್ಸ್ ಆಗೋಗುತ್ತೆ ಗಂಡು.
ಓಕೆ. ಹಾ.
ಕೆಲವ್ರಿಗೆ ಒಬ್ಬೊಬ್ರಿಗೆ ತುಂಬ ದೋಷ ಇದ್ದರೆ 3 ಕಂಕಣ ಕಟ್ತೀವಿ.
ಹ್ಮ್ ಹ್ಮ್ ಹ್ಮ್
48 48 ಡೇಸು 3 ಕಂಕಣ.
ಹ್ಮ್ ಹ್ಮ್
ಒಂದಾದ ತಕ್ಷಣ 48 ದಿನ ಆದಮೇಲೆ ಬರಬೇಕು, ಅವ್ರಿಗೆ ರಿಸಲ್ಟ್ ಹೇಳಬೇಕು ನಮಗೆ, ಏನು ಆಗಿದೆ, ಏನು ಕತೆ ಆಗಿದೆ, ಎಲ್ಲಿವರೆಗೂ ಬಂದಿದೆ.
ಹ್ಮ್ ಹ್ಮ್
ಗಂಡು ನೋಡಿದೀವಿ ಸ್ವಾಮಿ, ಇನ್ನೂ ಮಾತುಕತೆ ಆಗಬೇಕು, ಎಲ್ಲ ಆಗಬೇಕು ಅಂದಾಗ ಆ ಕಂಕಣ ಹಂಗೆ ಕಂಟಿನ್ಯೂಷನ್ ಮಾಡಮ್ಮ, 48 ದಿನ ಆದಮೇಲೂ ಹಂಗೆ ಇರಲಿ ಕೈಯಲ್ಲಿ.
ಹ್ಮ್ ಹ್ಮ್
ಇವಾಗ ಗಂಡು ಬಂದಿದೆ, ಅದು ಮಾತುಕತೆ ಮಾಡಿ ಮಟ್ಟಿ ಎಲ್ಲ ಆದಮೇಲೆ ಮದುವೆ ಆಗೋವರೆಗೂ ಹಾಗೆ ಇಟ್ಕೊಂಡಿರಮ್ಮ ಅಂತ ಹೇಳಿರ್ತೀವಿ.
ಹ್ಮ್ ಹ್ಮ್.
ಅದು ಮದುವೆ ಆದಮೇಲೆ ಬಂದು ಅವ್ರು ಇಲ್ಲಿ ಸೇವೆ ಮಾಡಿಬಿಟ್ಟು ಆವಾಗ ಕಂಕಣ ಬಿಚ್ಚಬೇಕು. ಅದು.
ಸರಿ ಗುರುಗಳೇ.